ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari Vijayanagara Srikrishnadevaraya ವಿಶ್ವವಿದ್ಯಾಲಯದ ಡಿ ಗ್ರೂಪ್ ನೌಕರನೋರ್ವ ಉಪ ಕುಲಸಚಿವರ ಸಹಿ ಫೋರ್ಜರಿ ಮಾಡಿ ಅಮಾನತಾಗಿರುವ ಘಟನೆ ನಡೆದಿದೆ. ವಿದ್ಯಾರ್ಥಿಗಳ ವಲಸೆ ಪ್ರಮಾಣ ಪತ್ರಕ್ಕೆ ಪ್ರಭಾರಿ ಉಪಕುಲಸಚಿವೆ ಪ್ರೊಫೆಸರ್ ನಿರ್ಮಲಾ ಎಂಬುವರ ಸಹಿ ನಕಲು ಮಾಡಿ ವಲಸೆ ಪ್ರಮಾಣ ಪತ್ರದ ಶುಲ್ಕವನ್ನು ವಿದ್ಯಾರ್ಥಿಗಳಿಂದ ಪಡೆದು ನಕಲಿ ಪ್ರಮಾಣ ಪತ್ರ ನೀಡಿರುವ ಆರೋಪದ ಮೇಲೆ ಡಿ ಗ್ರೂಪ್ ನೌಕರ ವೈ ಕೃಷ್ಣಮೂರ್ತಿ ಅವರನ್ನು ಕುಲಸಚಿವ ರುದ್ರೇಶ್ ಅವರು ಅಮಾನತು ಮಾಡಿದ್ದಾರೆ. koppalದ ಗಂಗಾವತಿಯ ಕೆಲ ವಿದ್ಯಾರ್ಥಿಗಳು ವಲಸೆ ಸರ್ಟಿಫಿಕೇಟ್ಗಾಗಿ ವಿಶ್ವವಿದ್ಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದರು. ಅರ್ಜಿಯ ಸತ್ಯಾಸತ್ಯತೆ ಪರಿಶೀಲನೆಗಾಗಿ ವಿದ್ಯಾರ್ಥಿಗಳಿಗೆ ವಿವಿ ಸಿಬ್ಬಂದಿಗಳು ಕರೆ ಮಾಡಿದಾಗ ವಿದ್ಯಾರ್ಥಿಗಳು ತಾವು ಈಗಾಗಲೇ ಪ್ರಮಾಣ ಪತ್ರ ಪಡೆದಿದ್ದೇವೆ ಎಂದು ತಿಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಶುಲ್ಕ ವಿಶ್ವವಿದ್ಯಾಲಯಕ್ಕೆ ಕಟ್ಟಿಲ್ಲದೆ ನಿಮಗೆ ಹೇಗೆ ಪ್ರಮಾಣ ಪತ್ರ ಸಿಕ್ಕಿತು ಎಂದು ವಿವಿ ಸಿಬ್ಬಂದಿ ವಿಚಾರಿಸಿದಾಗ ವಿದ್ಯಾರ್ಥಿಗಳು ವೈ ಕೃಷ್ಣಮೂರ್ತಿಯವರಿಗೆ ಶುಲ್ಕ ನೀಡಿದ್ದೇವೆ, ಅವರೇ ನಮಗೆ ವಲಸೆ ಪ್ರಮಾಣ ಪತ್ರ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಂದ ಶುಲ್ಕ ಪಡೆದು ವಿಶ್ವವಿದ್ಯಾಲಯಕ್ಕೆ ಕಟ್ಟದೆ ಉಪ ಕುಲಸಚಿವರ ಸಹಿಯನ್ನು ನಕಲು ಮಾಡಿದ್ದ ಕೃಷ್ಣಮೂರ್ತಿ ನಕಲಿ ಪ್ರಮಾಣ ಪತ್ರ ನೀಡಿದ್ದಾನೆ. ಈ ಕುರಿತು ತನಿಖೆ ಮಾಡಿದಾಗ ಕೃಷ್ಣಮೂರ್ತಿಯ ಸಹಿಯ ಕಳ್ಳಾಟ ಬಟ ಬಯಲಾಗಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.